ಪ್ರತಿಯೊಂದು ಮಹಿಳೆಯ ನೋವನ್ನ ಕೇಳುವ ಹಾಗೆ ಅವರಿಗೆ ಸ್ಪಂದಿಸುವ ನಿಮ್ಮ ಪ್ರೀತಿಯ channel Diya Sandeep Pregnancy Tips in Kannada ಯಾವಾಗಲೂ ನಿಮ್ಮೊಂದಿಗೆ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Diya Sandeep, Pregnancy Tips in Kannada ಚಾನಲ್ಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಯಾವ ವಿಷಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಕೇಳಿದೆ, ಎಂಡೋಮೆಟ್ರಿಯೋಸಿಸ್ನ ಪ್ರಾಬ್ಲಮ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು, ಏನೇನು ಸಮಸ್ಯೆ ಆಗತ್ತೆ, ಏನೇನು ಲಕ್ಷಣಗಳಿರುತ್ತೆ ಎಲ್ಲವನ್ನ ಸಹ ಈ ವಿಡಿಯೋದಲ್ಲಿ ನಿಮಗೆ ವಿವರಿಸ್ತಾ ಇದ್ದೀನಿ. ಓಕೆ, ವಿಡಿಯೋನ ಸ್ಟಾರ್ಟ್ ಮಾಡೋ ಮೊದಲು ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣಿಸೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಬೆಲ್ ಐಕನನ್ನು ಪ್ರೆಸ್ ಮಾಡೋದ್ರಿಂದ ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಸಹ ಅದರ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಇದರಿಂದ ನಿಮಗೆ ವೀಡಿಯೋಸನ್ನು ನೋಡಲಿಕ್ಕೂ ಸಹ ಹೆಲ್ಪ್ ಆಗುತ್ತೆ. ಓಕೆ, ನನ್ನ ವಿಡಿಯೋನ ಇಷ್ಟಪಡೋರು ದಯವಿಟ್ಟು ಇವಾಗಲೇ ಒಂದು ಲೈಕನ್ನು ಪ್ರೆಸ್ ಮಾಡಿ. ನೀವು ಎಷ್ಟು ಹೆಚ್ಚು ಲೈಕ್ಸ್ ಮಾಡ್ತೀರೋ ನಾನು ಅಷ್ಟು ಹೆಚ್ಚು ಹೊಸ ಹೊಸ ವಿಷಯಗಳನ್ನ ನಿಮಗೆ ತಿಳಿಸ್ತಾ ಇರ್ತೀನಿ. ಓಕೆ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಂಡೋಮೆಟ್ರಿಯೋಸಿಸ್ ಸಾಮಾನ್ಯವಾಗಿ ಪೇನ್ಫುಲ್ ಆಗಿರುತ್ತೆ. ಹೌದು, ನಿಮಗೆ ಒಂದು ಕನ್ಫ್ಯೂಷನ್ ಇರ್ಬೋದು, ಎಂಡೋಮೆಟ್ರಿಯೋಸಿಸ್ ಅಂದರೆ ಏನು ಅಥವಾ ಎಂಡೋಮೆಟ್ರಿಯಲ್ ಥಿಕ್ನೆಸ್ ಅಂತ ಹೇಳಿದರೆ ಏನು ಅನ್ನೋದು ನಿಮಗೊಂದು ಕನ್ಫ್ಯೂಷನ್ ಇರ್ಬೋದು. ಓಕೆ, ಎಂಡೋಮೆಟ್ರಿಯೋಸಿಸ್ ಅಂತ ಹೇಳಿದರೆ ಮತ್ತು ಈ ಎಂಡೋಮೆಟ್ರಿಯಲ್ ಥಿಕ್ನೆಸ್ ಅಂತ ಹೇಳಿದರೆ ಏನು ಅಂತ ನಾನು ನಿಮಗೆ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ನಾರ್ಮಲ್ ಆಗಿ ಎಲ್ರಿಗೂ ಗರ್ಭಕೋಶದ ಒಳಪದರ ಯೂಟ್ರಸ್ ಲೈನ್ ಗ್ರೋ ಆಗ್ತಾ ಇರತ್ತೆ. ಇದನ್ನು ಎಂಡೋಮೆಟ್ರಿಯಲ್ ಥಿಕ್ನೆಸ್ ಅಂತ ನಾವು ಕರಿತೀವಿ. ಈ ಎಂಡೋಮೆಟ್ರಿಯಲ್ ಥಿಕ್ನೆಸ್ ಏನಾಗುತ್ತೆ, ನಿಮ್ಮ ಮುಟ್ಟಿನ ಟೈಮಲ್ಲಿ ಕಡಿಮೆ ಇರುತ್ತೆ, ಆಮೇಲೆ ಗ್ರೋ ಆಗಿ ಗ್ರೋ ಆಗಿ ನಿಮಗೆ ಓವುಲೇಷನ್ ಟೈಮಲ್ಲಿ ಒಂದು 8 mm ಆದರೂ ಆಗಿರುತ್ತೆ. ಆಮೇಲೆ ಮತ್ತು ನಿಮಗೆ ಪ್ರೆಗ್ನೆನ್ಸಿ ಆದಾಗ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಎಂಡೋಮೆಟ್ರಿಯಲ್ ಥಿಕ್ನೆಸ್ ಚೆನ್ನಾಗಿದ್ದರೆ ಮಾತ್ರ ನಿಮಗೆ ಪ್ರೆಗ್ನೆನ್ಸಿ ಸಕ್ಸಸ್ ಆಗುವಂಥದ್ದು, ಇಂಪ್ಲಾಂಟೇಷನ್ ಚೆನ್ನಾಗಾಗುವಂಥದ್ದು. ಆದರೆ ಎಂಡೋಮೆಟ್ರಿಯೋಸಿಸ್ ಅಂತ ಹೇಳಿದರೆ ಇದು ನಿಮ್ಮ ಗರ್ಭಕೋಶದ ಒಳಪದರ ಬೆಳವಣಿಗೆ ಆಗ್ತಾ ಇರೋದಲ್ಲ, ಗರ್ಭಕೋಶದ ಹೊರಗೆ ಬೆಳೆಯುವಂತಹ ಸಮಸ್ಯೆಯನ್ನು ನಾವು ಎಂಡೋಮೆಟ್ರಿಯೋಸಿಸ್ ಅಂತ ಹೇಳ್ತೀವಿ. ಇದು ಅಷ್ಟೇ, ಗರ್ಭಕೋಶದ ಒಳಗೆ ಈ ಎಂಡೋಮೆಟ್ರಿಯಂ ಥಿಕ್ನೆಸ್ ಯಾವ ರೀತಿ ಬೆಳವಣಿಗೆ ಆಗುತ್ತೆ ನೋಡಿ, ಅದೇ ರೀತಿ ಈ ಎಂಡೋಮೆಟ್ರಿಯೋಸಿಸ್ ಸಹ ಬೆಳವಣಿಗೆ ಆಗ್ತಾ ಹೋಗುತ್ತೆ. ಆದರೆ ಇದು ಗರ್ಭಕೋಶದ ಹೊರಗಡೆ ಬೆಳವಣಿಗೆ ಆಗ್ತಾ ಇರತ್ತೆ. ಈ ಎಂಡೋಮೆಟ್ರಿಯೋಸಿಸ್ ಸಾಮಾನ್ಯವಾಗಿ ನಿಮ್ಮ ಅಂಡಾಶಯ, ಓವರಿಯನ್ನು, ಫ್ಯಾಲೋಪಿಯನ್ ಟ್ಯೂಬ್ಗಳನ್ನು ಮತ್ತು ನಿಮ್ಮ ಸೊಂಟವನ್ನು ಒಳಗೊಳ್ಳುವ ಅಂಗಾಂಶ ಅಂದರೆ ಪೆಲ್ವಿಕ್ ಲೈನನ್ನು, ಹಾಗೆ ಇದು ನಿಮ್ಮ ಪೆಲ್ವಿಕ್ ಆರ್ಗನ್ಸ್ಗೂ ಸಹ ಸ್ಪ್ರೆಡ್ ಆಗ್ಬೋದು. ಇವಾಗ ನೀವು ನೋಡ್ತಾ ಇರುವಂಥದ್ದು ನಾರ್ಮಲ್ ಆಗಿರುವಂತಹ ಯೂಟ್ರಸ್. ಓಕೆ, ಸಾಮಾನ್ಯವಾಗಿ ಗರ್ಭಕೋಶದ ಒಳಗೆ ಎಂಡೋಮೆಟ್ರಿಯಲ್ ಥಿಕ್ನೆಸ್ ಹೇಗೆ ಬೆಳವಣಿಗೆ ಆಗ್ತಾ ಇರತ್ತೋ ಅದೇ ರೀತಿ ನಿಮ್ಮ ಎಂಡೋಮೆಟ್ರಿಯೋಸಿಸ್ ಅನ್ನೋದು ಹಾಗೆಯೇ ಗರ್ಭಕೋಶದ ಹೊರಗಡೆ ಬೆಳವಣಿಗೆ ಆಗ್ತಾ ಇರತ್ತೆ. ನಿಮಗೆ ಗರ್ಭಕೋಶದ ಒಳಗಡೆ ಇರುವಂಥ ಎಂಡೋಮೆಟ್ರಿಯಲ್ ಥಿಕ್ನೆಸ್ ಮುಟ್ಟಿನ ನಂತರ, ಅಂದರೆ ನಾರ್ಮಲ್ ಆಗಿ ನಿಮಗೆ ಪೀರಿಯಡ್ಸ್ ಆಗುತ್ತೆ ನೋಡಿ, ಆವಾಗಿಂದ ಗ್ರೋ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ನಿಮಗೆ ಮುಟ್ಟು ಬಂದರೆ, ಪ್ರೆಗ್ನೆನ್ಸಿ ಆಗಿಲ್ಲ ಮತ್ತೆ ಮುಟ್ಟು ಬಂತು ಅಂತ ಹೇಳಿದ್ರೆ, ಆ ಮುಟ್ಟಿನೊಂದಿಗೆ ಎಂಡೋಮೆಟ್ರಿಯಲ್ ಥಿಕ್ನೆಸ್ ಸಹ ಹರಿದು ಹೊರಗೆ ಹೋಗುತ್ತೆ. ಆದರೆ ಇಲ್ಲಿ ಏನಾಗುತ್ತೆ, ಎಂಡೋಮೆಟ್ರೋಸಿಸ್ನಲ್ಲಿ ಹೇಗಾಗತ್ತೆ ಅಂತ ಹೇಳಿದ್ರೆ, ಇದು ಸಹ ನಿಮ್ಮ ಮುಟ್ಟು ಬಂದಾಗ ಹೊರಗಡೆ ಹೋಗುವಂಥದ್ದು ಇರುತ್ತೆ. ಆದರೆ ಇಲ್ಲಿ ಹೊರಗಡೆ ಹೋಗೋಕೆ ಆಗೋದಿಲ್ಲ, ಅಲ್ಲೇ ಸಹ ಸ್ಟಕ್ ಆಗಿಬಿಡತ್ತೆ. ಇದು ಎಂಡೋಮೆಟ್ರೋಸಿಸ್ ಹೋಗ್ಬಿಟ್ಟು ಮತ್ತೆ ಬೇರೆ ಬೇರೆ ಪ್ರಾಬ್ಲಮ್ಗಳಿಗೆ ನಿಮಗೆ ಕಾರಣ ಆಗ್ಬೋದು. ಈ ರೀತಿಯಾಗಿ ಈ ಎಂಡೋಮೆಟ್ರೋಸಿಸ್ ಅನ್ನೋದು ಅಲ್ಲೇ ಸಿಕ್ಕಿ ಹಾಕಿಕೊಂಡಾಗ ನಿಮಗೆ ಬೇರೆ ಬೇರೆ ಥರದ ಸಮಸ್ಯೆ ಆಗತ್ತೆ. ಯಾವಾಗ ಈ ಎಂಡೋಮೆಟ್ರೋಸಿಸ್ ನಿಮ್ಮ ಓವರಿಯನ್ನ ಒಳಗೊಂಡಿರುತ್ತೋ, ನಿಮ್ಮ ಅಂಡಾಶಯವನ್ನ ಒಳಗೊಂಡಿರುತ್ತೋ, ಆಗ ಅದು ಎಂಡೋಮೆಟ್ರೋಮಾಸ್ ಎಂಬ ಚೀಲಗಳಾಗಿ, ಅಂದರೆ ದೊಡ್ಡ ಸಿಸ್ಟ್ ಆಗಿ ರೂಪುಗೊಳ್ಳುತ್ತೆ. ಅಂದರೆ ಚಾಕ್ಲೇಟ್ ಸಿಸ್ಟ್ ಅಂತ ಸಹ ಕರಿಬಹುದು, ಎಂಡೋಮೆಟ್ರಿಯಲ್ ಸಿಸ್ಟ್ ಅಂತ ಸಹ ನೀವು ಕರಿಬಹುದು. ಹಾಗೆ ಆ ಸುತ್ತಮುತ್ತಲಿನ ಅಂಗಾಂಶವನ್ನು ಸಹ ಕಿರಿಕಿರಿಗೊಳ್ಳುತ್ತೆ. ಫೈನಲಿ ಗಾಯದ ಅಂಗಾಂಶ ಅಂದರೆ ಸ್ಕ್ಯಾರ್ ಟಿಶ್ಯೂ ಅಥವಾ ಅಂಟಿಕೊಳ್ಳುವಿಕೆಯನ್ನು ಇದು ಡೆವಲಪ್ ಮಾಡುತ್ತೆ. ಅಂಟಿಕೊಳ್ಳುವಿಕೆ ಅಂತ ಹೇಳಿದರೆ ಓವರಿ ಹೋಗಿ ಸೈಡಲ್ಲಿ ಅಂಟ್ಕೊಂಡು ಬಿಡುತ್ತೆ. ಅವಾಗ ಏನಾಗುತ್ತೆ, ನಿಮಗೆ ಇನ್ಫರ್ಟಿಲಿಟಿ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಈ ಎಂಡೋಮೆಟ್ರೋಸಿಸ್ ಕೆಲವರಿಗೆ ಅಂತೂ ತುಂಬಾ ಪೇನ್ಫುಲ್ ಆಗಿರುತ್ತೆ, ಅದೇ ಇನ್ನು ಕೆಲವ್ರಿಗೆ ಸ್ವಲ್ಪ ಪೇನ್ಫುಲ್ ಆಗಿರ್ಬಹುದು. ಆದರೆ ನಾರ್ಮಲ್ ಆಗಿ ನಿಮ್ಮ ಮುಟ್ಟಿನ ಸಮಯದಲ್ಲೇ ಇದು ಹೆಚ್ಚಾಗಿ ನೋವು ಕೊಡುವಂಥದ್ದು. ಹಾಗೆ ಇದರಿಂದ ಇನ್ಫರ್ಟಿಲಿಟಿ ಸಮಸ್ಯೆ ಸಹ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನೀವೇನು ಮಾಡಬೇಕು, ಆದಷ್ಟು ಈ ಥರದ ಸಮಸ್ಯೆಗಳು ಕಾಣಿಸ್ಕೊಂಡಾಗ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಏನಾಗಿದೆ, ಏನಕ್ಕೆ ಈ ಥರ ಆಗ್ತಾ ಇದೆ ಅನ್ನೋದನ್ನೆಲ್ಲ ನೀವು ತಿಳ್ಕೊಳ್ಳೋದ್ರಿಂದ ನಿಮ್ಮ ಗರ್ಭಕೋಶ ಚೆನ್ನಾಗಿದೆಯಾ, ಓವರಿ ಚೆನ್ನಾಗಿದೆಯಾ, ಅಥವಾ ನಿಮ್ಗೇನಾದ್ರು ಸಮಸ್ಯೆ ಇದೆಯಾ ಅನ್ನೋದನ್ನ ನೀವು ತಿಳ್ಕೊಬಹುದು. ಈ ಎಂಡೋಮೆಟ್ರೋಸಿಸ್ನ ಸಿಂಪ್ಟಮ್ಸ್ಗಳು ಯಾವುದು ಅಂತ ನೀವು ಕೇಳೋದಾದ್ರೆ, ಮೊದಲನೇದಾಗಿ ಪೇನ್ಫುಲ್ ಪೀರಿಯಡ್. ಹೌದು, ಮುಟ್ಟಿನ ಸಮಯದಲ್ಲಿ ತುಂಬಾನೇ ನೋವಾಗುವಂಥದ್ದು, ಪೆಲ್ವಿಕ್ ಪೇನ್ ಕಾಣಿಸ್ಕೊಳ್ಳುವಂಥದ್ದು, ಕ್ರ್ಯಾಂಪ್ಸ್ ಸೆಳೆತ ಕಾಣಿಸಿಕೊಳ್ಳುವಂಥದ್ದು, ಮುಟ್ಟು ಸ್ಟಾರ್ಟ್ ಆಗೋದಕ್ಕೆ ಒಂದು 10 days, 12 days, 1 week ಇರುವಾಗಲೇ ನಿಮಗೆ ತುಂಬಾನೇ ಪೀರಿಯಡ್ ಪೇನ್ ಕಾಣಿಸ್ಕೊಳ್ಳುವಂಥದ್ದು, ಮತ್ತು ಕಡಿಮೆ ಬೆನ್ನು ನೋವು ಸಹ ನಿಮ್ಗಿರತ್ತೆ, ಹಾಗೆ ಹೊಟ್ಟೆ ನೋವು ಸಹ ಇರತ್ತೆ. ಇದಲ್ಲದೆ ನೆಕ್ಸ್ಟ್ ಸಿಂಪ್ಟಮ್ ಏನು ಅಂತ ಹೇಳಿದ್ರೆ, ನೀವು ದಾಂಪತ್ಯವನ್ನು ಇಡಬೇಕಾದ್ರೆ ಜಾಸ್ತಿಯಾಗಿ ನೋವು ಕಾಣಿಸ್ಕೊಳ್ಳುವಂಥದ್ದು. ಇನ್ನು ಇದ್ರ ಜೊತೆಯಲ್ಲಿ ಪೇನ್ಫುಲ್ ಯೂರಿನೇಷನ್. ಹೌದು, ಮುಟ್ಟಿನ ಸಮಯದಲ್ಲ ನಿಮಗೆ ಯೂರಿನೇಷನ್ ತುಂಬಾ ಪೇನ್ಫುಲ್ ಅಂತ ಅನ್ಸೋದು, ಅಥವಾ ಎವ್ರಿ ಟೈಮ್ ನಿಮಗೆ ಪೇನ್ಫುಲ್ ಯೂರಿನೇಷನ್ ಇರುವಂಥದ್ದು, ಇವೆಲ್ಲ ಸಹ ಒಂದು ಸಿಂಪ್ಟಮ್ ಆಗಿರುತ್ತೆ. ಇನ್ನು ನಿಮಗೆ ಪೀರಿಯಡ್ಸ್ ಆದಾಗ ಅತಿಯಾದ ರಕ್ತಸ್ರಾವ ಆಗುವಂಥದ್ದು, ಹಾಗೆ ನಿಮಗೆ ಪೀರಿಯಡ್ ಆದಾಗ ಜಾಸ್ತಿ ಸುಸ್ತು ಆಗುವುದು, ಮಲಬದ್ಧತೆ ಸಮಸ್ಯೆ ಕಾಡುವಂಥದ್ದು, ಹೊಟ್ಟೆ ಉಬ್ಬರ, ವಾಕರಿಕೆ ಆಗುವಂಥದ್ದು, ಇವೆಲ್ಲ ಸಹ ಒಂದು ಲಕ್ಷಣ ಆಗಿ ಕಾಣಿಸ್ಕೊಳ್ಳುತ್ತೆ. ಹಾಗೆ ಇನ್ಫರ್ಟಿಲಿಟಿಯನ್ನು ನೀವು ಎದುರಿಸ್ತಾ ಇದ್ರೆ ಇದು ಸಹ ನಿಮಗೆ ಎಂಡೋಮೆಟ್ರೋಸಿಸ್ನ ಒಂದು ಲಕ್ಷಣ ಆಗಿ ನೀವು ಕನ್ಸಿಡರ್ ಮಾಡ್ಬೋದು. ಹಾಗೆ ಇದನ್ನು ನೀವು ಯಾವ ರೀತಿಯಾಗಿ ತಿಳ್ಕೋಬೇಕು ಅಂತ ಕೇಳಿದರೆ ಡಾಕ್ಟರನ್ನು ಕನ್ಸಲ್ಟ್ ಮಾಡಿಬಿಟ್ಟು ಡಾಕ್ಟರ್ ನಿಮಗೆ ಟೆಸ್ಟನ್ನು ಮಾಡಿಸ್ತಾರೆ. ನಿಮ್ಮ ಫ್ಯಾಮಿಲಿ ಹಿಸ್ಟ್ರಿ ಆಗಿರ್ಬೋದು, ನಿಮ್ಮ ಹೆಲ್ತ್ ಹಿಸ್ಟ್ರಿ ಆಗಿರ್ಬೋದು, ಪೆಲ್ವಿಕ್ ಎಕ್ಸಾಮಿನೇಷನ್ ಆಗಿರ್ಬೋದು, ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮಾಡೋದ್ರ ಮೂಲಕ ಆಗಿರ್ಬೋದು, ಲೆಪ್ರೋಸ್ಕೋಪಿ ಆಗಿರ್ಬೋದು, ಇದರ ಮೂಲಕ ನಿಮಗೆ ಸಮಸ್ಯೆ ಇದೆಯಾ ಇಲ್ವಾ ಅನ್ನೋದನ್ನು ಅವರು ತಿಳಿಸ್ತಾರೆ. ಇದರಲ್ಲಿ ಆಘಾತಕಾರಿ ಅಂಶಗಳು ಯಾವುದನ್ನೆಲ್ಲ ನೀವು ಕನ್ಸಿಡರ್ ಮಾಡ್ಬೋದು ಅಂತ ಕೇಳಿದ್ರೆ, ನಿಮ್ಮ ಫ್ಯಾಮಿಲಿ ಹಿಸ್ಟ್ರಿ, ನಿಮ್ಮ ಫ್ಯಾಮಿಲಿಯಲ್ಲಿ ಎಂಡೋಮೆಟ್ರೋಸಿಸ್ ಜಾಸ್ತಿ ಆಗಿದ್ದರೆ ಆವಾಗ, ಹಾಗೆ ನಿಮಗೆ ಪೀರಿಯಡ್ ಪ್ರಾಬ್ಲಮ್ ಇದ್ದಾಗ, ನಿಮ್ಮ ದೇಹದಲ್ಲಿ ಈಸ್ಟ್ರೋಜನ್ ಜಾಸ್ತಿ ಆಗಿದ್ದಾಗ, ಹಾಗೆ ನಿಮಗೆ 7 ದಿನಕ್ಕಿಂತ ಹೆಚ್ಚು ದಿನ ನಿಮಗೆ ಮುಟ್ಟು ಆಗ್ತಾ ಇದ್ರೆ, 7 ದಿನಕ್ಕಿಂತ ಹೆಚ್ಚು ನಿಮಗೆ ಬ್ಲೀಡಿಂಗ್ ಆಗ್ತಾ ಇದ್ರೆ, ಹಾಗೆ ನಿಮಗೆ ಸಣ್ಣ ಚಕ್ರ ಇದ್ದರೆ, ಅಂದರೆ ಶಾರ್ಟ್ ಸೈಕಲ್ ಇದ್ದರೆ, 25ರ ಒಳಗಡೆ ಅಥವಾ 27ರ ಒಳಗಡೆ ಎಲ್ಲ ನಿಮಗೆ ಪೀರಿಯಡ್ಸ್ ಬರ್ತಾ ಇದ್ದರೆ, ಇನ್ನು ನೀವು ಚಿಕ್ಕ ವಯಸ್ಸಿನಲ್ಲೇ ನಿಮಗೆ ಮುಟ್ಟು ಬಂದಿದ್ರೆ, ಈ ಥರದ್ದೆಲ್ಲ ನಿಮಗೆ ಸಮಸ್ಯೆಯನ್ನು ನೀವು ಎದುರಿಸ್ತಾ ಇದ್ದಾಗ ಡಾಕ್ಟರನ್ನು ನೀವು ಕನ್ಸಲ್ಟ್ ಮಾಡಿ ನಿಮ್ಮ ಹೆಲ್ತ್ ಬಗ್ಗೆ ನೀವು ನೋಡ್ಕೊಳ್ಳೇಬೇಕಾಗತ್ತೆ. ಯಾಕಂತ ಹೇಳಿದರೆ ನಾನು ಆವಾಗಲೇ ಹೇಳಿದೆ, ಸ್ಟಾರ್ಟಿಂಗಲ್ಲಿ ನಿಮಗೆ ಹೇಗಿರುತ್ತೆ, ಅದರ ನಂತರ ಅದು ಬೆಳವಣಿಗೆ ಆಗ್ತಾ ಆಗ್ತಾ ನಿಮಗೆ ಎಲ್ಲ ಪ್ರಾಬ್ಲಮ್ ಸಹ ಸ್ಟಾರ್ಟ್ ಆಗುತ್ತೆ ಅಂತ. ಹಾಗೆ ಚಾಕ್ಲೇಟ್ ಸಿಸ್ಟ್ ಆಗಿರ್ಬೋದು, ಈ ರೀತಿ ಅನೇಕ ಸಮಸ್ಯೆಗಳು ಸಹ ನಿಮಗೆ ಅಲ್ಲಿಂದಲೇ ಸ್ಟಾರ್ಟ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನೀವು ಡಾಕ್ಟರ್ ಕನ್ಸಲ್ಟ್ ಮಾಡಿ ನಿಮ್ಗೆ ಏನಾಗಿದೆ ಅಂತ ತಿಳ್ಕೋಬೇಕು. ಇನ್ನೊಂದು ಚಿಕ್ಕದಾಗಿದ್ದಾಗ ಇದೇನು ಸಹ ಪ್ರಾಬ್ಲಮ್ ಇಲ್ಲ, ಮೈಲ್ಡ್ ಆಗಿರುತ್ತೆ. ಆಮೇಲೆ ಆಮೇಲೆ ಮತ್ತೆ ಏನಾಗುತ್ತೆ, ಮಾಡರೇಟ್ ಆಗುತ್ತೆ, ಮತ್ತೆ ಸಿವಿಯರ್ ಆಗುತ್ತೆ. ಸೊ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ನಿಮಗೆ ಟ್ರೀಟ್ಮೆಂಟನ್ನು ನೀವು ತಗೋಬೇಕು. ಟ್ರೀಟ್ಮೆಂಟ್ ಯಾವ ರೀತಿ ಇರುತ್ತೆ ಅಂತ ಕೇಳಿದ್ರೆ, ನಿಮಗೆ ಹಾರ್ಮೋನ್ ಥೆರಪಿ ಆಗಿರ್ಬೋದು, ಅಥವಾ ನಿಮಗೆ ಹಾರ್ಮೋನಲ್ ಕಾಂಟ್ರಾಸೆಪ್ಟಿವ್ ಗರ್ಭ ನಿರೋಧಕಗಳಿಂದ ಸಹ ನಿಮಗೆ ಟ್ರೀಟ್ ಮಾಡ್ಬೋದು, ಅಥವಾ ಸರ್ಜರಿ ಸಹ ನಿಮಗೆ ಡಾಕ್ಟರ್ ಹೇಳ್ಬೋದು.
ನಿಮ್ಗಿವಾಗ
ಎಂಡೋಮೆಟ್ರೋಸಿಸ್ ಬಗ್ಗೆ ಕ್ಲಿಯರ್ ಆಗಿ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಓಕೆ, ನಾನು ತಿಳಿಸ್ಕೊಟ್ಟಂತ ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವು ಈ ಸಮಸ್ಯೆನ ತಿಳ್ಕೊಂಡು ಬೇಗನೆ ಇದನ್ನು ಸಮಸ್ಯೆ ಕ್ಲಿಯರ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಫರ್ಟಿಲಿಟಿ ಹೆಚ್ಚು ಮಾಡ್ಕೊಳ್ಳೋದಕ್ಕೆ, ನಿಮಗೆ ಬೇಗ ಪ್ರೆಗ್ನೆನ್ಸಿ ಆಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಓಕೆ, ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣಿಸೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಓಕೆ, ಎಲ್ಲರೂ ಸಹ ಖುಷಿಯಿಂದ ಇರಿ, ಖುಷಿಯಿಂದ ಖುಷಿಯನ್ನು ಹಂಚಿ, ಎಲ್ರಿಗೂ ಸಹ ಒಳ್ಳೇದಾಗಲಿ. ನನ್ನ ವಿಡಿಯೋನ ಇಷ್ಟೊತ್ತು ನೀವು ನೋಡೋದಕ್ಕಾಗಿ ಧನ್ಯವಾದಗಳು. Thank you, thank you all. ದಯವಿಟ್ಟು ಲೈಕ್ ಮಾಡಿ.